ಮೈಸೂರು ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ ಮೈಸೂರು ಹಾಗೂ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಮತ್ತು ನಮ್ಮ ಸಂಸದರಾದಂಥ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಕೃಷ್ಣದತ್ತ ಚಾಮರಾಜ ಒಡೆಯರವರ ಒಂದು ಸಹೋದ್ಯೋಗದೊಂದಿಗೆ, ಹಾಗೆ ಹುಣಸೂರು ನಗರ ಭಾರತೀಯ ಜನತಾ ಪಾರ್ಟಿ ಮತ್ತು ಗ್ರಾಮಾಂತರ ಭಾರತೀಯ ಜನತಾ ಪಾರ್ಟಿಯ ಸಹೋದ್ಯೋಗದೊಂದಿಗೆ ಏನು ಹದಿನಾರನೇ ತಾರೀಕು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತಾರರಂದು ಇದೇ ನಮ್ಮ ಗುರುಭವನ ಶಿಕ್ಷಕರ ಭವನದಲ್ಲಿ, ಅದರಲ್ಲೂ ಉಚಿತ ಅಂದರೆ ಮಕ್ಕಳಿಗೆ ಟೆಂತು ಎಸ್ ಎಲ್ ಸಿ ಒಳಪಟ್ಟ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರುಗಳಿಗೆ ಒಂದು ಉಚಿತ ಆರೋಗ್ಯ ಬೃಹತ್ ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ದೀವಿ. ದಯಮಾಡಿ ಹುಣಸೂರು ತಾಲೂಕಿನ ಸಮಸ್ತ ಜನತೆ ಎಲ್ಲ, ಮುಖ್ಯವಾಗಿ ಇದರಲ್ಲಿ ಸರ್ಕಾರಿ ಶಾಲೆಗಳು, ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲೇ ಬಡ ಮಕ್ಕಳುಗಳು, ಸರ್ಕಾರಿ ಶಾಲೆಯಲ್ಲೇ ನಿರ್ಗತಿಕರು ಓದುವಂಥ ವ್ಯವಸ್ಥೆ ಇಲ್ಲಾಗಿರೋದ್ರಿಂದ ದಯಮಾಡಿ ಹುಣಸೂರು ತಾಲೂಕಿನ ಎಲ್ಲ ಶಿಕ್ಷಕರಿಗೂ ಮನವಿ ಮಾಡ್ತೀನಿ ಇದನ್ನು. ಹಾಗೆ ನಮ್ಮ ಬಿ ಒ ಅವ್ರಿಗೂ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ನಾವು ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಎಲ್ಲ ಶಿಕ್ಷಕರು ಇದಕ್ಕೆ ಮಕ್ಕಳಿಗೆ ಇದನ್ನು ಪ್ರಸಾರ ಮಾಡಿ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ ಆರರಂದು ಏನು ಶುಕ್ರವಾರ ಬರುತ್ತೆ ನಮ್ಮ ಇದೇ ಶಿಕ್ಷಕರ ಭವನ ಗುರುಭವನದಲ್ಲಿ ದಯಮಾಡಿ ಏನೇ ಇರ್ಬೋದು, ಕಣ್ಣಿನ ಸಮಸ್ಯೆ ಇರ್ಬೋದು, ಕಿವಿ ಸಮಸ್ಯೆ ಇರ್ಬೋದು, ಜನರಲ್ ಚೆಕಪ್ ಇರ್ಬೋದು, ಹಾಗೆ ಕಾಲು ಇಲ್ಲದೆ ಇರೋಂಥ ಆಗ್ಬೋದು, ಪ್ರತಿಯೊಂದೂ ಒಂದು ಟೆಸ್ಟಿಂಗ್ ಇರ್ತದೆ, ಒಂದು ಟ್ರೀಟ್ಮೆಂಟ್ ಇರ್ತದೆ. ಹಾಗೆ ಶಸ್ತ್ರಚಿಕಿತ್ಸೆ ಅಗತ್ಯ ಬಿದ್ದರೆ ಶಸ್ತ್ರಚಿಕಿತ್ಸೆನೂ ಮಾಡಿಕೊಳ್ಳುವಂಥ ವ್ಯವಸ್ಥೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರಾದಂಥ ಹರೀಶ್ ಗೌಡ್ರು ಆಗಮಿಸ್ತಾರೆ ಅವತ್ತು. ನಮ್ಮ ಏನು ಈ ಸುದ್ದಿವಾಹಿನಿ, ದಯಮಾಡಿ ಈ ಸುದ್ದಿವಾಹಿನಿನ ಬೆಳಿಗ್ಗೆ ಎಂಟೂವರೆಯಿಂದ ಪೇಷಂಟ್ಗಳು ಎಷ್ಟು ಜನ ಬರ್ತಾರೆ ಎಲ್ಲನೂ ಟ್ರೀಟ್ಮೆಂಟ್ ಮಾಡಿ ಕಳಿಸುವಂಥ ವ್ಯವಸ್ಥೆನ ನಾವು ಇಟ್ಕೊಂಡಿದ್ದೀವಿ. ದಯಮಾಡಿ ಇದನ್ನೇ ಒಂದು ಇದನ್ನ ಪ್ರ ಇದಂತ ತಿಳ್ಕೊಂಡು ದಯಮಾಡಿ ಹುಣಸೂರು ತಾಲೂಕಿನ ಸಮಸ್ತ ಜನತೆ ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ತಿಳಿಸಿ ದಯಮಾಡಿ ಅವತ್ತು ಬರೋಕ್ಕೆ ವ್ಯವಸ್ಥೆ ಮಾಡಿ ಇದೊಂದು ಸದುಪಯೋಗವನ್ನು ಉಪಯೋಗಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.
ನಮಸ್ಕಾರ. ಬಿ ಜೆ ಪಿ ಹುಣಸೂರು ತಾಲೂಕು ಹಾಗೂ Mysuru Golden City Lion Club of Mysuru Golden City ವತಿಯಿಂದ ಹದಿನಾರನೇ ತಾರೀಕು ಬೆಳಿಗ್ಗೆ ಎಂಟೂವರೆಗೆ ಶಿಕ್ಷಕರ ಭವನದಲ್ಲಿ ಒಂದು ಮೇಗಾ ಹೆಲ್ತ್ ಕ್ಯಾಂಪ್ನ ನಾವು ಆರ್ಗನೈಸ್ ಮಾಡಿದ್ದೀವಿ. ಈ ಒಂದು ಮೇಗಾ ಹೆಲ್ತ್ ಕ್ಯಾಂಪ್ ಅಧ್ಯಕ್ಷತೆಯನ್ನು ನಮ್ಮ ಮೈಸೂರಿನ ಒಡೆಯರ್ ಶ್ರೀಕಂಠದತ್ತ ಒಡೆಯರ್ ಅವರು ಬರ್ತಾ ಇದ್ದಾರೆ, ಎಂ ಪಿ ಅವರು. ಮತ್ತು ಹಾಗೆ ಈ ಒಂದು ಹುಣಸೂರು ಕ್ಷೇತ್ರದ ಎಮ್ ಎಮ್ ಎಲ್ ಎ ಅವರು ಬರ್ತಿದ್ದಾರೆ ಹಾಗೂ ಎಲ್ಲ ಬಿ ಜೆ ಪಿ ಮುಖಂಡರು ಸಹ ಬರ್ತಾ ಇದ್ದಾರೆ. ಈ ಒಂದು ಮೇಗಾ ಹೆಲ್ತ್ ಕ್ಯಾಂಪ್ನಲ್ಲಿ ಸರ್ಕಾರಿ ಮಕ್ಕಳಿಗೆ ಒಂದು ಉಚಿತವಾಗಿ ಅವರಿಗೆ ಆರೋಗ್ಯ ತಪಾಸಣೆ, ಆರೋಗ್ಯ ತಪಾಸಣೆಯಲ್ಲಿ ಏನೇನೆಲ್ಲ ಬರುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಡೆಂಟಲ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು I testing ಆಗಿರ್ಬೋದು. ಐ ಟೆಸ್ಟಿಂಗಲ್ಲಿ ಅವ್ರಿಗೇನಾದರೂ ಸಮಸ್ಯೆ ಅಂತೇಳಿ ಕಂಡು ಬಂದರೆ ಅವ್ರಿಗೆ ಉಚಿತವಾಗಿ ಕನ್ನಡಕ ವಿತರಣೆ ಮಾಡೋದಾಗಿರ್ಬೋದು, ಮತ್ತು ಕೃತಕ ಕಾಲು ಜೋಡಣೆ, ಯಾರಿಗಾದ್ರೂ ಕೃತಕ ಕಾಲು ಸಮಸ್ಯೆಗಳಿದ್ರೆ, ಅವ್ರಿಗೆ ಕಾಲು ಕಟ್ ಮಾಡಿದರೆ ಅವರಿಗೆ ಉಚ ಉಚಿತವಾಗಿ ಕೃತಕ ಕಾಲು ಜೋಡಣೆನೂ ನಾವು ಮಾಡಿಕೊಡ್ತೀವಿ. ಈ ಒಂದು ಶಿಬಿರದಲ್ಲಿ ಯಾರ್ಯಾರೆಲ್ಲ ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಡಿ ಎಚ್ ಒ ಆದಂಥ ಡಿ ಎಚ್ ಒ ಅವ್ರು ಬರ್ತಿದ್ದಾರೆ, ಮತ್ತು ಮೆಡಿಕಲ್ ಸೂಪರಿಂಟೆಂಡೆಂಟ್ ಶೋಭಾ ಮೇಡಮ್ ಅವರ ನೇತೃತ್ವದಲ್ಲಿ ಅವರ ಒಂದು ಟೀಮ್ಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಸಿ ಎಫ್ ಟಿ ಆರ್ ಐಯಿಂದ ಕೆಲವರು ಆಫೀಸರ್ಸ್ಗಳು ಬರ್ತಾ ಇದ್ದಾರೆ. ಸಿ ಎಫ್ ಟಿ ಆರ್ ಇಂದ ಏನಕ್ಕೆ ಬರ್ತಾ ಇದ್ದಾರೆ ಅಂದರೆ, ಮಕ್ಕಳು ತುಂಬ ಪೌಷ್ಟಿಕವಾಗಿ ಸ್ವಲ್ಪ ವೀಕ್ ಆಗಿದ್ದರೆ ಅವರು ಪೌಷ್ಟಿಕವಾದಂಥ ಆಹಾರ ಹೇಗೆ ತೊಗೋಬೇಕು, ಯಾವ ರೀತಿ ತೊಗೋಬೇಕು, ಅದನ್ನು ಪೌಡ್ರ್ ಕೆಲವೊಂದು ಪೌಡ್ರನ್ನು ವಿತರಣೆ ಮಾಡೋದಿರುತ್ತೆ ಆ ದಿನ. ಮತ್ತು ಅದ್ರ ಜೊತೆಗೆ so E N T E N T team ಒಂದು ಬರ್ತಾ ಇದ್ದಾರೆ. ಇ ಎನ್ ಟಿ ಟೀಮಲ್ಲಿ ಅವ್ರಿಗೆ ಏನಾದರೂ ಕಿವಿ ಪ್ರಾಬ್ಲಮ್ ಏನಾದರೂ ಇದ್ದರೆ ಉಚಿತವಾಗಿ ಅವರಿಗೆ ಒಂದು ಮಿಷಿನ್ ಅಳವಡಿಸೋದಾಗಿರಲಿ, ಸೊ ಈ ಥರದ್ದೆಲ್ಲ ಒಂದು ಉಚಿತವಾಗಿ ಒಂದು ಮೆಗಾ ಕ್ಯಾಂಪ್ನ ನಮ್ಮ ಒಂದು ಎಂ ಪಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೀತಿರೋದ್ರಿಂದ ಹುಣಸೂರು ಜನತೆಗಳು ದಯವಿಟ್ಟು ಎಲ್ಲರಲ್ಲೂ ಕೇಳ್ಕೊಳ್ಳೋದೇನೆಂದರೆ, ಹಿರಿಯ ನಾಗರಿಕರು ಅವರಿಗೆ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ, ಅವರೂ ಸಹ ಬಂದು ಈ ಒಂದು ಹೆಲ್ತ್ ಕ್ಯಾಂಪ್ನ ಉಪಯೋಗಿಸ್ಕೋಬೇಕು. ಮತ್ತು ಅಕ್ಕಪಕ್ಕದಲ್ಲಿರುವಂಥ ಬಡ ಕುಟುಂಬದ ಮಕ್ಕಳಿಗೆ ಹೇಳಿ ಅವ್ರಿಗೂ ಕಳಿಸ್ಕೊಡ್ಬೇಕು ಅಂತೇಳಿ ಈ ವಾಹಿನಿಯ ಮುಖಾಂತರ ನಾನು ಎಲ್ಲ ಜನತೆಯಲ್ಲಿ ಮನವಿ ಮಾಡ್ಕೊಳ್ತೀನಿ. Thank you.